ಹತ್ತು ಕೋಟಿ ರೂಪಾಯಿಯನ್ನು ಮೊದಲು ಬಂದು ಒಂದು ಮೂರು ಕೋಟಿ ರೂಪಾಯಿ ಯು ಜಿ ಡಿ ಲೈನ್ ರಿಪೇರಿ ಮಾಡೋದಕ್ಕೆ ಪ್ಲಸ್ ವಾಟರ್ ಲೈನ್ ರಿಪೇರಿ ಮಾಡೋದಕ್ಕೆ ಟೆಂಡರ್ ಕರೆದಿದ್ವಿ ಟೆಂಡರ್ ಆಗಿದ್ದು ಕೆಲಸ ಪ್ರೋಗ್ರೆಸ್ ಅಲ್ಲಿ ಇದೆ ಕೆಲಸ ಅಲ್ಲಿ ಇದೆ ನದಿ ಕೈಯಲ್ಲಿ ಕೆಲಸ ನಡೀತಿದೆ ನೆಕ್ಸ್ಟ್ ಮಂತು ಮೂವತ್ತನೇ ತಾರೀಕು ಅವರಿಗೆ ಡೆಡ್ ಲೈನ್ ಇದೆ ಕಂಪ್ಲೀಟ್ ಮಾಡೋದಕ್ಕೆ ಈಗ ಕೂಡ ಲೇಔಟಲ್ಲಿ ಇರ್ತಕ್ಕಂಥ ರೋಡ್ಸನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಫುಟ್ಬಾತ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಲೈಟ್ಸ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಹತ್ತು ಕೋಟಿ ರೂಪಾಯಿ ಟೆಂಡರ್ ಅನ್ನ ಕರೆದಿದ್ದೀವಿ ಬರೋ ತಿಂಗಳು ಏಳನೇ ತಾರೀಕು ಟೆಂಡರ್ ಲಾಸ್ಟ್ ಲಾಸ್ಟಿಗೆ ಅದು ಪಿ ಡಬ್ಲ್ಯೂ ಡಿ ವತಿಯಿಂದ ಕರೆದಿದ್ದೀವಿ ಈ ನಮ್ಮ ಕೂಡ ಇಂದ ದುಡ್ಡು ಪಿ ಡಬ್ಲ್ಯೂ ಹತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಮಾಡಿ ಅವರು ಟೆಂಡರ್ ಕರೆದು ಅವರು ಅದನ್ನು ಎಕ್ಸಿಕ್ಯೂಟ್ ಮಾಡೋ ಥರ ಮಾಡಿದ್ವಿ ಯಾಕಂದರೆ ಇಲ್ಲ ಇಂಜಿನಿಯರ್ಸ್ ಅವರೆಲ್ಲ ಕೊರತೆ ಇರೋದ್ರಿಂದ ಅದನ್ನು ಅವ್ರು ಕೊಟ್ಟಿದ್ದೀವಿ ಅದೆಲ್ಲ ಈಗ ಟೆಂಡರು ಏಳನೇ ತಾರೀಕು ಹನ್ನೆರಡು ಹನ್ನೆರಡು ಹನ್ನೆರಡನೇ ತಾರೀಕು ಟೆಂಡರು ಲಾಸ್ಟ್ ಇದೆ ಟೈಮ್ಲಿ ಆ ಟೈಮ್ ಅದು ಪ್ರೋಸೆಸ್ ಅದು ಲೀಗಲಿ ಇಸ್ ಪ್ರೋಸೆಸ್ಸು ಅದಾದಮೇಲೆ ಅದನ್ನು ಖಂಡಿತವಾಗ್ಲೂ ಆ ಡೆವಲಪ್ಮೆಂಟು ಒಂದು ಏನು ಕೂಡ ಲೆವೆಟಲ್ಲಿ ಏನು ರೋಡ್ಸು ಏನಿದೆಯೋ ಅದನ್ನೆಲ್ಲ ಕಂಪ್ಲೀಟ್ ಆಗುತ್ತೆ ಅದು ಕೊಟ್ಟು ಅಟೆಂಟ್ ಆಗಿದೆ ಸೈಟಿಗೆ ಮುಂದಿನ ತಿನ್ನಲಲ್ಲಿ ಇರೋ ಮುನ್ನೂರು ನೂವತ್ತು ಕೆಲ ಸೈಟ್ ಏನಿಲ್ಲ ಆ ಸೈಟ್ಗಳನ್ನೆಲ್ಲ ನಾವು ಬಂದ್ಬಿಟ್ಟು ಯಾವ್ದ್ಯಾವುದು ನಾವು ಇಟ್ಕೋಬೇಕು ಅನ್ನೋದು ನಮ್ಮ ದೇಶದಿಂದ ಅದನ್ನು ಇಟ್ಕೊಂಡು ಮಿಕ್ಕಿದ್ದು ಹರಾಜು ಪ್ರಕ್ರಿಯಾದಲ್ಲಿ ಅದನ್ನು ಮಾಡಿಸಿ ಅದನ್ನು ಕೊಟ್ಟು ಅಮೌಂಟ್ ಅಮೌಂಟನ್ನು ತಗೊಂಡು ಬೇರೆ ನಾವು ಎಲ್ಲಿ ಅಕ್ಜಸ್ಟ್ ಮಾಡಬೇಕು ಎಲ್ಲಿ ಲ್ಯಾಂಡ್ ತೆಗೆದು ಡೌನ್ ಬೇಕಾದರೆ ನಾವಿವಾಗ ದುಡ್ಬೇಕು ಬೇರೆ ಕಡೆ ಲೆವೆಟ್ ಮಾಡಬೇಕು ಡೆವಲಪ್ಮೆಂಟ್ ಮಾಡಬೇಕು ಅಂದರೆ ದುಡ್ಡು ಬೇಕಾಗುತ್ತೆ ದುಡ್ಡು ಬೇಕಾದಾಗ ನಾವು ಫಿಫ್ಟಿ ಫಿಫ್ಟಿ ರೇಷಾದಲ್ಲಿ ಜನಗಳಿಗೆ ಆಲ್ರೆಡಿ ಎರಡು ಮೂರು ಸಲ ನಾವು ಪೇಪರ್ಗಳನ್ನು ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ನಿಮಗೆಲ್ಲ ಗೊತ್ತಿದೆ ಯಾರೂ ಬಂದಿಲ್ಲ ಫಿಫ್ಟಿ ಫಿಫ್ಟಿ ರೇಷಾದಲ್ಲಿ ಅದರಿಂದ ಈಗ ನಾವೇ ಪರ್ಚೇಸ್ ಮಾಡಿ ಮಾಡಬೇಕು ಅನ್ನೋ ಉದ್ದೇಶದಿಂದ ದುಡ್ಡನ್ನು ಏನು ಮಾಡಬೇಕು ಅದನ್ನು ಮಾಡಿ ಈ ಸೈಕಲ್ನ ಸುಟ್ಕೊಂಡ್ರೆ ಅದರಲ್ಲಿ ದುಡ್ಡು ಮಾಡಿ ಅದನ್ನು ಬೇರೆ ಲೆವೆಟ್ ಮಾಡಬೇಕು ಅನ್ನೋ ಉದ್ದೇಶ ಇದೆ ಅದನ್ನು ಪ್ರೋಗ್ರೆಸ್ ಸ್ಟಾರ್ಟ್ ಮಾಡಿಲ್ಲ ನಾವು ಮುಂದಿನ ದಿನದಲ್ಲಿ ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ತೀವಿ ನಾವು ಅದನ್ನು ಆಮೇಲೆ ಈಗ ಕೋಡಿ ಕೆರೆನ ನಾವು ಎಮ್ ಐ ಅವ್ರಿಗೆ ಹೇಳಿ ಅಲ್ಲಿ ಒತ್ತುವರಿ ತೆರವನ್ನು ಮಾಡಿಸಿ ಅದನ್ನು ಒಂದು ಡೆವಲಪ್ಮೆಂಟ್ ಮಾಡಿ ವಾಕಿಂಗ್ ಟ್ರ್ಯಾಕು ಈ ರೀತಿ ಇರ್ಬೋದು ಮೂರು ಕೋಟಿ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ಇಟ್ಕೊಂಡಿದ್ದೀವಿ ಇದೆ ರೆಡಿ ಇದೆ ಕ್ಯಾಶ್ ಇದೆ ನಮ್ಮ ಹತ್ರ ಇದೆ ಕೂಡ ಕ್ಯಾಶ್ ಇದೆ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಆ ಕೆರೆಯನ್ನು ಅಭಿವೃದ್ಧಿ ಕೊಡಿಸಬೇಕು ಪ್ಲಸ್ ಹೂಳೆತ್ಬಿಟ್ಟು ಕ್ಲೀನಾಗಿ ಸೈಡು ಫುಟ್ ಬಾಕ್ ಸೈಡ್ ವಾಕಿಂಗ್ ಟ್ರ್ಯಾಕ್ ಮಾಡಿ ಗ್ರೀಲ್ಸ್ ಮಾಡಿ ಕುತ್ಕೊಳ್ಳೋದಕ್ಕೆ ಚೇರ್ಸ್ ಮಾಡಿ ಅಲ್ಲಿ ಗಿಡ ಮರ ಹಾಕಿ ಒಳ್ಳೆಯ ಇದಾಗಿ ಆಟ ಆಡೋ ಥರ ಸೈಡಿಗೆ ಅದಕ್ಕೆ ಮಕ್ಕಳಿಗೆ ಕೆರೆ ಕಡೆ ಹೋಗೋದಂಗೆ ಫೆನ್ಸಿಂಗ್ ಮಾಡುವಂಥದ್ದು ಇದನ್ನೆಲ್ಲ ಮಾಡಬೇಕು ಅಂತ ಅದನ್ನು ಒಂದು ಪ್ಲಾನ್ ಮಾಡಿಕೊಂಡು ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ರಿಸರ್ವ್ ಆಗಿ ಹತ್ರ ರುಬ್ಬಿಗೆ ದುಡ್ಡು ಇಟ್ಕೊಂಡಿದ್ದೀವಿ ಅದು ಬೇರೆ ಅದಕ್ಕೆ ನಾವು ಯೂಸ್ ಮಾಡೋಂಗೂ ಇಲ್ಲ ಪಾರ್ಕ್ಗೆ ಯೂಸ್ ಮಾಡಬೇಕು ಆಮೇಲೆ ಇಲ್ಲಿ ನಮ್ಮ ಕೂಡ ಲೇಬೆಟ್ಟಲ್ಲಿ ಇವಾಗ ನಮ್ಮ ಪಕ್ಕದಲ್ಲಿ ಆಫೀಸ್ ಪಕ್ಕದಲ್ಲಿ ಸ್ವಲ್ಪ ಆ ಕಡೆ ಇದೆ ಒಂದು ಎಕರೆ ಜಾಗ ಇದೆ ಒಂದೆಡೆ ಸಿಮಾ ಇರಬೇಕು ಸಿಮಾ ಸಿನಿಮಾ ಎಕರೆ ಒಂದು ಎಕರೆ ಇದೆ ಕಮರ್ಷಿಯಲ್ಸು ಒಂದು ಎಕರೆ ಇದೆ ಅದನ್ನೇನು ಮಾಡಬೇಕು ಒಂದು ಮಿನಿ ಮಾಲ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಮೇಲೆ ಎಲ್ಲ ಥಿಯೇಟರ್ಸು ಫುಡ್ ಕೋರ್ಟು ಕೆಳಗಡೆ ಕಮರ್ಷಿಯಲ್ ಮಾಡಿ ನಮ್ಮ ಕೂಡ ಆಫೀಸ್ಗೆ ರೌಣಿ ಬರೋ ರೀತಿಯಲ್ಲಿ ಅದು ಮಾಡ್ಕೋಬೇಕು ಒಂದು ನಾವು ನಮ್ಮ ಇದರಿಂದಾನೆ ಕನ್ಸ್ಟ್ರಕ್ಷನ್ ಮಾಡೋದ ಗೀನ್ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ಮಾಡೋದಾ ಇದರಿಂದ ಇಲ್ಲ ಪಿ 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 ಪ್ರೋಗ್ರಾಮಲ್ಲಿ ಪಿ ಪಿ ಪ್ರೋಗ್ರಾಮ್ ಅಂದರೆ ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ ಓಪನಿಂಗ್ ಪಾರ್ಟ್ನರ್ಶಿಪ್ ಗೊತ್ತೆ ಯಾರಿಗೊಬ್ಬರ ಜೈಂಕ್ ವೆಚರ್ ಅಂತೀವಲ್ಲ ಆ ರೀತಿಯಲ್ಲಿ ಯಾರಿಗಾದರೂ ಕೊಟ್ಟು ಆ ಮಾಲನ್ನು ಮಾಡಿ ಅಭಿವೃದ್ಧಿ ಮಾಡಬೇಕಾ ಅಂತ ಆಮೇಲೆ ಪಕ್ಕದಲ್ಲಿ ಆಮೇಲೆ ಎಸ್ ಬಿ ಆಫೀಸ್ ಪಕ್ಕದಲ್ಲಿ ಒಂದು ಎಕರೆ ಚೆನ್ನಾಗಿಲ್ಲ ಪಾರ್ಕ್ ಇದೆ ಅಂತ ರಿಸರ್ವ್ ಮಾಡಿದ್ವಿ ಎರಡು ಎಕರೆ ಪಾರ್ಕ್ ರಿಸರ್ವ್ ಮಾಡಿದ್ವಿ ಅದು ಆ ಪಾರ್ಕ್ ರಿಸರ್ವ್ ಮಾಡಿರೋದನ್ನ ನಾವು ಕಮರ್ಷಿಯಲ್ ಮಾಡಬೇಕು ಅಂತ ಉದ್ದೇಶಕ್ಕೆ ಇದು ಮಾಡ್ಕೊಂಡಿದ್ವಿ ಆಮೇಲೆ ಏನೋ ಸ್ವಲ್ಪ ಇದೆಯಿದೆ ಅದರಿಂದ ಅದು ಪಾರ್ಕ್ ಪಾರ್ಕ್ ಆಗಿ ಡೆವಲಪ್ ಮಾಡೋಣ ಅದನ್ನು ಉದ್ದೇಶದಲ್ಲಿ ಬಂದಿದ್ದೀವಿ ಅಂದ್ರೆ ಇನ್ನ ಕಮರ್ಷಿಯಲ್ ಮಾಡಬೇಕಾ ಪಾರ್ಕ್ ಮಾಡಬೇಕ ಅನ್ನೋದು ಅಂತಿಮ ಆಗಿಲ್ಲ ನಾವು ಈಗ ಮಾತಾಡಿದ್ರೆ ಕೊಟ್ಟವಾಗ ಅದನ್ನ ಪಾರ್ಕ್ ಆಗಿ ಡೆವಲಪ್ ಮಾಡೋಣ ಅಂತ ಒಂದು ಉದ್ದೇಶ ಇದೆ ಇಷ್ಟು ಮಾತ್ರ ಡೆವಲಪ್ಮೆಂಟ್ ಇದೆ ಆಮೇಲೆ ಲೋ ನಮ್ಮ ರಿಂಗ್ ರೋಡು ಏನು ರಿಂಗ್ ರೋಡ್ ಇದೆ ಅದು ಪಿ ಡಬ್ಲ್ಯೂ ಡಿ ಒಂದು ಮಾಡ್ತಾಯಿದ್ದೀವಿ ನೂರು ಕೋಟಿ ರೂಪಾಯಿ ದುಡ್ಡು ಅದಕ್ಕೆ ರಿಲೀಸ್ ಆಗಿದೆ ನೂರು ಕೋಟಿ ಆಗಿದೆ ಈಗ ನೂರ ಎಪ್ಪತ್ತು ಕೋಟಿ ರಿಲೀಸ್ ಆಗಬೇಕಾಗಿದೆ ಅದೆಲ್ಲ ಅದಿಯೂ ಬಿ ಪಿ ಎಲ್ಲಾಗಿ ಆಗಿ ಗೌರ್ಮೆಂಟ್ ಅಪ್ರೂವಲ್ಗೆ ಕ್ಯಾಬಿನೆಟ್ ಅಪ್ರೂವಲ್ ಹೋಗಿದೆ ಕ್ಯಾಬಿನೆಟ್ ಅಪ್ರೂವಲ್ ಆಗಿದ ತಕ್ಷಣ ಅದನ್ನು ಟೆಂಡರ್ ತಂದು ಅದನ್ನು ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ತೀವಿ ನೆಕ್ಸ್ಟ್ ವೀಕಲ್ಲಿ ಟೆ ಟೆಂಡರ್ ಇದು ಕ್ಯಾಬಿನೆಟ್ಗೆ ಹೋಗುತ್ತೆ ಅದು ನೆಕ್ಸ್ಟ್ ವೀಕಲ್ಲಿ ಕ್ಯಾಬಿನೆಟ್ ಹೋಗುತ್ತೆ ಅದೂ ಆಗುತ್ತೆ ನಿಮಗೆ ಆಮೇಲೆ ಈಗ ಪ್ಲ್ಯಾನಲ್ಲಿ ಈ ಪ್ಲ್ಯಾನಲ್ಲಿ ನಾವು ಏನು ಇವಾಗ ಬೇತ್ಮಂಗ್ಲ ರೋಡ್ ಏನಿದೆ ನಮ್ಮ ಕೋಲಾರ ಟು ಬೇತ್ಮಂಗ್ಲ ಹೋಗೋ ರೋಡು ಕೋಲಾರ ಟು ಬಂಗಾರಪೇಟೆ ಕೋಲಾರ ಟು ಒಕ್ಕೇರಿ ಕೋಲಾರ ಟು ನಮ್ಮ ಇದು ಟೇಕಲ್ ರೋಡು ಮಾಲೂರ್ ಹೋಗೋ ರೋಡು ಈ ರೋಡ್ಗಳನ್ನೆಲ್ಲ ಫೋರ್ ಗೆ ಯಾಕಂದರೆ ಹೈವೇ ಆಗಿದೆ ಆ ಹೈವೇಗೆ ಕನೆಕ್ಟಿವಿಟಿ ಫೋರ್ ಲೈನ್ ಮಾಡೋದಕ್ಕೆ ಈ ಮಾಸ್ಟರ್ ಪ್ಲ್ಯಾನಲ್ಲಿ ನಾವು ಅದನ್ನು ಎಂಬತ್ತು ನ ಜಾಗನ ಇಟ್ಕೋಬೇಕು ಅನ್ನೋ ಉದ್ದೇಶದಲ್ಲಿ ಆ ಅಲ್ಲಿ ಎಂಬತ್ತು ಮೀಟರ್ ಜಾಗ ಇಟ್ಕೊಂಡು ರಿವೈಸ್ ಮಾಡ್ಕೊಳ್ತಾ ಇದ್ದೀವಿ ಅದನ್ನೆಲ್ಲ ಮಾಡಿಕೊಂಡು ಮುಂದಿನ ದಿನದಲ್ಲಿ ಅದನ್ನೆಲ್ಲ ನಾವು ಮಾಡಬೇಕಾಗ್ತದೆ ಅದೊಂದು ಕಾರ್ಯಕ್ರಮ ಇಷ್ಟು ಮಾತ್ರ ಇವತ್ತು ಮಾಡಿ

ಅದರ ಹೊರಗಡೆನೇ ಬರುತ್ತೆ. പഞ്ചായತಿ ಇದೆಲ್ಲಾನು ಒಮ್ಮಾಗಿ ಇದರು. ಹೌದು ಹೌದು ಸರ್ ಕೊಡ್ತೀನಿ. 10 ಕಿಲೋಮೀಟರ್ ಹೊರಗಡೆ പഞ്ചായತಿ. ಸ್ಟೋರಿ. ಎಷ್ಟೊತ್ತು ಹತ್ತು ಕೋಟಿ ರೂಪಾಯಿ ಹಾಕಿದೀವಿ ಲೈಟು ಇವಾಗ ಮೂರುವರೆ ಕೋಟಿ ಕೆಲಸ ನಡೀತಾ ಇದೆ ವಾಟರ್ ಲೈನ್ ಯು ಜಿ ಡಿ ಅದೆಲ್ಲ ಪ್ಲಸ್ ವಾಟರ್ ಟ್ಯಾಂಕ್ಸ್ ಎಲ್ಲ ರಿಪೇರಿ ಆಗ್ತಾ ಇತ್ತು ಮೂರುವರೆ ಕೋಟಿ ಅದೇ ಹತ್ತು ಕೋಟಿ ರೂಪಾಯಿ ರೋಡ್ ಟೆಂಡರ್ ಕರೆದಿದ್ದೀವಿ ಹನ್ನೆರಡನೇ ತಾರೀಕು ಇವಾಗ ಹನ್ನೆರಡನೇ ತಾರೀಕು ಫೈನಲ್ ಇದು ಲಾಸ್ಟ್ ಲಾಸ್ಟ್ ಡೇಟ್ ಟೆಂಡರ್ ಕೋಟ್ ಮಾಡೋದಕ್ಕೆ ಹನ್ನೆರಡನೇ ತಾರೀಕು ಟೆಂಡರ್ ಆಗುತ್ತೆ ಟೆಂಡರ್ ಆಗಿದ ತಕ್ಷಣ ವರ್ಕ್ ಕೊಡ್ತೀವಿ ಕೂಡ ಇದ್ದ ದುಡ್ಡು ಹತ್ತು ಕೋಟಿ ರೂಪಾಯಿ ದುಡ್ಡನ್ನ ಪಿ ಎಫ್ ಡಿಗೆ ಆಲ್ರೆಡಿ ಡಿಪಾಸಿಟ್ ಮಾಡ್ಬಿಡ್ತೀವಿ ಪಿ ಎಫ್ ಡಿ ಅದನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ